Okay, hello friends, once again welcome back to my YouTube channel. So ಇವತ್ತು ನಾವು ಹೋಗ್ತಾ ಇದ್ದೀವಿ one of the famous waterfalls of India, that is Dudhsagar waterfalls. So ಸದ್ಯಕ್ಕೆ ನಾನಿದ್ದೀನಿ ನಮ್ಮ ರೂಮ್ ಹತ್ರ. ಈಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಈಗ ನಾವು ಹೋಗ್ತಾ ಇದ್ದೀವಿ first railway station, Madgaon railway ಸ್ಟೇಷನ್ಗೆ ಹೋಗ್ಬಿಟ್ಟು ನಂತರ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಇವತ್ತಿನ ಕ್ಲೈಮೇಟ್ ಬಂದು ಫುಲ್ ಕೂಲ್ ಆಗಿದೆ ಗೋವಾದು. ಈಗ ನಾವು ಹೋಗ್ತಾ ಇದ್ದೀವಿ ಮಡ್ಗಾಂವ್ ರೈಲ್ವೆ ಸ್ಟೇಷನ್ಗೆ. ಫೈನಲಿ ನಾವು ಮಡ್ಗಾಂವ್ ರೈಲ್ವೆ ಸ್ಟೇಷನ್ಗೆ ಬಂದು ರೀಚ್ ಆಗಿದ್ದೀವಿ. 9:05 ನಮ್ಮ train ಬರುತ್ತೆ. ಬಟ್ ಆದರೆ ಪ್ರಾಬ್ಲಮ್ ಏನಾಯ್ತು ಅಂದರೆ ಟೈಮ್ ಆಗೋಗಿತ್ತು. ರೂಮಿಂದ ಬಿಟ್ಟಿದ್ದೇ ಬರೀ ನಮ್ಮ ಹತ್ರ 10 ನಿಮಿಷ ಇತ್ತು. ಸೊ ಬೇಗ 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 ಡ್ರೈವ್ ಮಾಡಿಕೊಂಡು ಆ್ಯಂಡ್ ಫೈನಲಿ ನಾವು ರೀಚ್ ಆಗಿದ್ದೀವಿ ಈಗ ಮಡ್ಗಾಂವ್ ರೈಲ್ವೆ ಸ್ಟೇಷನ್ಗೆ. ಇಲ್ಲಿಂದ ನಾವು ಹೋಗ್ತೀವಿ dudhsagar waterfalls ನೋಡೋಕ್ಕೆ. ಸೊ dudhsagar waterfalls ನೋಡಬೇಕಂದ್ರೆ ಫಸ್ಟ್ ಆಫ್ ಆಲ್ ನಾವು ಹೋಗಬೇಕಾಗಿದೆ ಇಲ್ಲಿಂದ Castle Rock. Castle Rock railway station ಬಂದು ಕರ್ನಾಟಕದಲ್ಲಿ ಬರುತ್ತೆ. ಪ್ರೆಸೆಂಟು ನಾನು ಟ್ರೈನಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ. ಸೊ train ಹೆಸರು ಬಂದು ವೇಲಂಕಣಿ ಎಕ್ಸ್ಪ್ರೆಸ್ ಅಂತ. ವಾಸ್ಕೋಡಿಗಮದಿಂದ ವೇಲಂಕಣಿ ಹೋಗುತ್ತೆ. ಸೊ ಟ್ರೈನಿಗೆ ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಟಿಕೆಟ್ ಕಾಸ್ಟ್ ಬಂದು 50 ರೂಪಾಯಿ ಆಗಿದೆ. ಓಕೆ, ಫೈನಲಿ ಗೈಸ್, ಈಗ ಜಾಸ್ತಿ ದಿವಸ ಆದಮೇಲೆ ಈಗ ಜನರಲ್ ಟ್ರೈನಲ್ಲಿ ನಾನು ಟ್ರಾವೆಲ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಜನರಲ್ ಕೋಚ್ ನೋಡ್ಬೋದು ಫ್ರೆಂಡ್ಸ್. ಈಗ ನಮ್ಮ train ಬರ್ತಾ ಇದೆ. ಈಗ ನಾವು ಇದರಲ್ಲೇ Dudhsagar waterfalls ಹೋಗೋದು. ಓಕೆ ಗೈಸ್, ಈಗ ನಮ್ಮ train ಸ್ಟಾರ್ಟ್ ಆಗೋಯ್ತು. ಸೊ ಫೈನಲಿ ಗೈಸ್, ಈಗ ನಮ್ಮ train ಡಿಪಾರ್ಚರ್ ಆಗೋಯ್ತು. ಓಕೆ ಗೈಸ್, ನಾವು ಹೋಗ್ತಾ ಇದ್ದೀವಿ ಮಡ್ಗಾವಿಂದ ಸೀದಾ ಕೆಸ್ಟಲ್ ರಾಕ್ಗೆ. ಟೋಟಲ್ ಬಂದು 84 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡ್ತೀವಿ. ನಾವು ಇಳ್ಕೊಳ್ತೀವಿ ಕೆಸ್ಟಲ್ ರಾಕ್ ಅಲ್ಲಿ, ಕರ್ನಾಟಕದಲ್ಲಿ ಬರುತ್ತೆ. ಟಿಕೆಟ್ ಕಾಸ್ಟ್ ಬಂದು 50 ರುಪೀಸ್ ಆಗಿದೆ. ನಮ್ಮ ಜರ್ನಿ ಆಗಿರುತ್ತೆ ಆಲ್ಮೋಸ್ಟ್ 1.5 ಅವರ್ 2 ಅವರ್ಸ್ ಆಗಿರುತ್ತೆ ಜರ್ನಿ. ಫುಲ್ ಖಾಲಿ ಆಗಿದೆ train. ಬ್ಯೂಟಿಫುಲ್ ವ್ಯೂ ಅನ್ನು ನೋಡಬಹುದು. ಬೇಲ್ಪುರಿ. ಗೈಸ್, ಇವತ್ತಿನ ಕ್ಲೈಮೇಟ್ ಬಂದು ಫುಲ್ ಮಳೆ ಬೇರೆ ಬರೋ ತರ ಇದೆ. ಓಕೆ ಗೈಸ್, ಈಗ ನಮ್ಮ train ಸ್ಟಾಪ್ ಕೊಡಿದೆ. ಸನ್ವೋದಯಂ ರೈಲ್ವೆ ಸ್ಟೇಷನ್ ಅಲ್ಲಿ ಸ್ಟಾಪ್ ಕೊಡಿದೆ. ಒಂದು 2 ಮಿನಿಟ್ಸ್ ಸ್ಟಾಪ್ ಇರುತ್ತೆ ಅಷ್ಟೇ. ಇನ್ನ ನಮ್ಮ train ಹೊರಡುತ್ತೆ ಇಲ್ಲಿಂದ. ಸೊ ನಮ್ಮ train ಡಿಪಾರ್ಚರ್ ಆಯ್ತು.
ಫೈನಲಿ ಗೈಸ್, ಈಗ ನಮ್ಮ train ಕುಲೆಂ ರೈಲ್ವೆ ಸ್ಟೇಷನ್ಗೆ ರೀಚ್ ಆಗ್ತಾ ಇದೆ. ಇದೇ ರೈಲ್ವೆ ಸ್ಟೇಷನ್ ಇಂದಾನೆ ದೂದ್ ಸಾಗರ್ಗೆ ಜೀಪ್ ಸಫಾರಿ ಸಿಗತ್ತೆ. Vasco da Gama Kulem DEMU passenger. Kulem railway station ಅಲ್ಲಿ 2 ಮಿನಿಟ್ಸ್ ಸ್ಟಾಪ್ ಇತ್ತು ಅಷ್ಟೇ, ನಮ್ಮ train ಬಿಡ್ತಾ ಇದೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಬರುತ್ತೆ ದೂದ್ ಸಾಗರ್. ಒಂದು ಇಲ್ಲಿಂದ ಒಂದು 7 to 8 kilometres ಆಗುತ್ತೆ ದೂದ್ ಸಾಗರ್. ಗೈಸ್, ಈಗ ನಮ್ಮ train ಘಾಟ್ ಸೆಕ್ಷನ್ ಅಲ್ಲಿ ಹೋಗ್ತಾ ಇದೆ. ಸೊ ಗೈಸ್, ಈಗ Dudhsagar waterfalls ಬರುತ್ತೆ. ಸೊ ಈಗ ಟನಲ್ ಬರುತ್ತೆ. ಗೈಸ್, ಆಚೆ ಕಡೆ ನೋಡ್ಬೋದು, ಫುಲ್ ಮಳೆ ಸ್ಟಾರ್ಟ್ ಆಗೋಯ್ತು. ವಾವ್. ಓಕೆ ಫ್ರೆಂಡ್ಸ್, ಈಗ ಬರುತ್ತೆ Dudhsagar waterfalls. ಫೈನಲಿ ಬಂತು ಗುರು. This Is the beauty guys, finally waterfalls. Wow, amazing guys. हाँ, ये दो लोग बहुत मजे मार रहे थे train में, बहुत चिल्ला रहे थे। हाँ। नाम क्या है ब्रो? ए धीरे धीरे आराम से बैठो यार,
फोटो ले रहे हैं।
पकड़ के रखो। नाम क्या है?
संतोष कुमार, झारखंड, रांची।
रांची।
मदन कुमार बिहार भैया, बाय बाय
भैया, रांची। ओके भैया, गुड नाइट, हैप्पी ऑन।
जय जय के जय हो।
इसी में train में है हम लोग। सरिता आ रहे हैं बैंगलोर। जय झारखंड,
ಜೈ ಕರ್ನಾಟಕ ಬೋಲ್ ದೋ, ಜೈ ಕರ್ನಾಟಕ ಬೋಲ್ ದೋ.
ಜೈ ಕರ್ನಾಟಕ.
ಗೈಸ್, ಈಗ ಕೆಸ್ಟಲ್ ರಾಕ್ ಹತ್ರ ಹತ್ರ ಇದೀವಿ ನಾವು. ಈಗ ಫುಲ್ ಮಳೆ ಬೀಳ್ತದೆ ಗೈಸ್. ಇಲ್ಲಿನ ಕ್ಲೈಮೇಟ್ ಅಂತೂ ಅಮೇಸಿಂಗ್ ಆಗಿದೆ. ಓಕೆ, ಫೈನಲಿ ಗೈಸ್, ಈಗ ನಮ್ಮ train ಕರ್ನಾಟಕಕ್ಕೆ ಎಂಟರ್ ಆಗಿದೆ ಕೆಸಲ್ ರಾಕ್ಗೆ, ನೋಡ್ಬೋದು. So we have reached Karnataka Castle Rock. Guys, ಈಗ ನಾವು ರಿಟರ್ನ್ ಮತ್ತೆ ಗೋವಾಗೆ ಹೋಗ್ತೀವಿ. ಸೊ ಆಗ ಇನ್ನೊಂದು ಸಲ ತೋರಿಸ್ತೀನಿ.
हाँ बोलो यार।
भैया मुझको पीना है पीने दो, मुझको जीना है जीने दो,
नीतीश कुमार को बोलो दारू बिहार में शुरू करने का।
ए train में दारू नहीं पीने का, train में दारू नहीं पीने का।
मुझको पीना है पीने दो, मुझको जीना है जीने दो, मैं गरीब हूँ।
हाँ,
कौन बोलता गरीब है तू?
कमाता है खाता है।
ಫೈನಲಿ ಗೈಸ್ ಈಗ ನಮ್ಮ ಸ್ಟಾಪ್ ಬಂತು, ಈಗ ಇಳಿಯೋದೆ. ಕೇಸ್ಟಲ್ ರಾಕ್ ರೈಲ್ವೆ ಸ್ಟೇಷನಲ್ಲಿ ಈಗ ನಾವು ಇಳಿದಿದ್ದೀವಿ. ಸೊ ಈಗ ಇಲ್ಲಿಂದ ಮತ್ತೆ ನಾವು ರಿಟರ್ನ್ ಗೋವಾಗೆ ಹೋಗ್ತೀವಿ, ಮತ್ತೆ ಒಂದೊಂದ್ಸಲ ವಾಟರ್ ಫಾಲ್ಸ್ ನೋಡಿಕೊಂಡು. ಓಕೆ ಫೈನಲಿ ಗೈಸ್ ಈಗ ನಾವು ರಿಟರ್ನ್ ಮಡ್ಗಾಂವ್ ಹೋಗ್ತಾ ಇದೀವಿ. ಈಗ ಕೆಸಲ್ ರಾಕಲ್ಲಿ ನಾವು ಟಿಕೆಟ್ ತಗೊಂಡಿದ್ದೀವಿ. ರಿಟರ್ನ್ ಹೋಗೋಕ್ಕೆ ಒಂದು ಟಿಕೆಟ್ ಬಂದು 50 ರೂಪಾಯಿ ಆಗಿದೆ. ಸೊ ನಮ್ಮ train ಬರ್ತಾ ಇದೆ ಶಾಲಿಮಾರ್ ಎಕ್ಸ್ಪ್ರೆಸ್. ಸೊ ನೋಡ್ಬೋದು ಫುಲ್ ಮಳೆ ಸ್ಟಾರ್ಟ್ ಆಗೋಗಿದೆ. ಓಕೆ ಫ್ರೆಂಡ್ಸ್, ಇಲ್ಲಿ ಕೆಸಲ್ ರಾಕ್ ರೈಲ್ವೆ ಸ್ಟೇಷನ್ ಹತ್ರ one of the beautiful view ಇಲ್ಲಿ. ಹಾಂ ಫೈನಲಿ ಗೈಸ್ ಈಗ ನಮ್ಮ ಟ್ರೈನಲ್ಲಿ ಹತ್ತಿದ್ದೀವಿ. ಸೊ ಮತ್ತೆ ಕೇಸ್ಟಲ್ ರಾಕಿಂದ ರಿಟರ್ನ್ ಮಡ್ಗಾಂವ್ಗೆ. Wow, amazing.
ಫ್ರೆಂಡ್ಸ್, ಇಲ್ಲಿಗೆ ನಮ್ಮ ದೂದ್ ಸಾಗರ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ದೂದ್ ಸಾಗರ್ ವಿಡಿಯೋ ಬಗ್ಗೆ ಕಾಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ.